ಹೋಟೆಲ್ನಲ್ಲಿ ಇಟ್ಟಿದ್ದ ಬ್ಯಾಗ್ ಅನ್ನ ಕಳುವು ಮಾಡಿ ಅದರಲ್ಲಿ ಇದ್ದ 7 ಲಕ್ಷ ರೂಪಾಯಿ ಹಣವನ್ನ ಕಳುವು ಪ್ರಕರಣವನ್ನ shivamogga ಪೊಲೀಸರು ಇದೀಗ ಭೇದಿಸಿದ್ದಾರೆ. ಲೋಕೇಶ್ ಎನ್ನುವ ವ್ಯಕ್ತಿ ಹೋಟೆಲ್ನಲ್ಲಿ ಊಟ ಮಾಡ್ತಾ ಇದ್ದಾಗ 7 ಲಕ್ಷ ನಗದು ಇದ್ದ ಬ್ಯಾಗ್ ಅನ್ನ ಬಿಟ್ಟು ಹೋಗಿದ್ರು. ನಂತರ ಬಂದು ಸಿಸಿಟಿವಿ ನೋಡಿದಾಗ ಹೋಟೆಲ್ ಸರ್ವರ್ ಹೇಮಂತ್ ಕುಮಾರ್ ಬ್ಯಾಗ್ ಅನ್ನ ಕಳುವು ಮಾಡಿದ್ದು ಗೊತ್ತಾಗಿದೆ. ಈ ಕುರಿತು ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಈ ಕುರಿತು ಎಸ್.ಪಿ Mithun Kumar ಅವರು ಅನಿಲ್ ಕುಮಾರ್ ಭೂಮಾರೆಡ್ಡಿ ನೇತೃತ್ವದಲ್ಲಿ ತನಿಖೆಯನ್ನು ನಡೆಸಿ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೀಗ ಆರೋಪಿಯಿಂದ 7 ಲಕ್ಷ ನಗದು ಹಣವನ್ನ ವಶಕ್ಕೆ ಪಡೆಯಲಾಗಿದೆ.